3, 2, 1.
ಇಲ್ಲಿ ನೋಡಿ, ಈ ರೀತಿಯಾಗಿ ಬರುತ್ತೆ ಫ್ರೆಂಡ್ಸ್.
ಅದೇ ಪ್ಯಾಕೆಟ್ಗಳಲ್ಲಿ ಈ ಥರ ಹಾಕೊಡ್ತಾರೆ.
ಚೆನ್ನಾಗಿರುತ್ತೆ. ನಮ್ಮನೇಲಂತೂ ಚೆನ್ನಾಗಿ ತಿಂತಾರೆ, ಬೇಗನೆ ಖಾಲಿ ಆಗುತ್ತೆ. ಇದು ನನಗೆ ಅಂತ ಮಾಡ್ಕೊಳ್ಳೋದಷ್ಟೇ, ಬಟ್ ನನಗಿಂತ ಹೆಚ್ಚಾಗಿ
ಎಲ್ಲಿ ಆಡುತ್ತದು?
ಇವರೇ ತಿನ್ ಇಲ್ಲೇ ಇದೆ ಕಣೋ. ಈ ಥರ ನೋಡಿ, ಮಕ್ಕಳಿಗೆ ಹೆಲ್ತಿಯಾಗಿರುತ್ತೆ, ಆರೋಗ್ಯವಾಗಿರುತ್ತೆ, ಮನೆಯಲ್ಲೇ ಮಾಡುವಂಥದ್ದು. ಇದಕ್ಕಿಂತ ಸ್ವೀಟ್ ಬೇಕಾ, ಸ್ವೀಟ್ ತಿಂತೀವಿ ಅಂತ ಅಂದಾಗ ಆರಾಮ್ಸಾಗಿ ತಿನ್ಬೋದು. ಓಕೆ, ಹಾಗೆ ನೆಲ್ಲಿಕಾಯ್ದು ಈ ಥರ ಗಟ್ಟಿ ಆಗಬೇಕು ಫ್ರೆಂಡ್ಸ್. ಈಗ ಇದನ್ನು ಬಾಕ್ಸಿಗೆ ತುಂಬಿ ಬಿಡ್ಬೇಕು ನಾನು. ಇಲ್ಲಿ ನೋಡಿ ಹೇಗಾಗಿದೆ ಅಂತ. ಇದನ್ನು ಎತ್ತೋದಕ್ಕೂ ಕಷ್ಟ ಆಗುತ್ತೆ ಹಿಂಗೆ.
ಎಷ್ಟು ಬಾಕ್ಸ್ ಹಾಕ್ತೀವಿ?
ಒಂಥರ ಚಾಕ್ಲೇಟ್ ಥರ ಇದು.
ಓ, ಅಷ್ಟು.
ಬೇಕಾದ್ರೆ ಉಂಡೆ ಉಂಡೆ ಮಾಡಿಬಿಟ್ಟು ಮಕ್ಕಳಿಗೆ ಕೊಟ್ಟರು ಚಾಕ್ಲೇಟ್ ಥರನೂ ಕೂಡ ಸೀಪ್ತಾ ಇರ್ತಾರೆ. ಸ್ವಲ್ಪ ಗಟ್ಟಿನೇ ಇರುತ್ತೆ ಹಿಂಗೆ. ಇದನ್ನು ಈ ಥರ ಉಂಡೆ ಉಂಡೆ ಮಾಡಿಬಿಟ್ರೆ, ಉಂಡೆ ಉಂಡೆ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಟರೆ ಮಕ್ಕಳು ಚಾಕ್ಲೇಟ್ ಥರ ಎತ್ಕೊಂಡು, ಅಥವಾ ನಾವು ಕೂಡ ಇದನ್ನು ಒಂದೊಂದು ಬಾಯಿ ಹಾಕ್ಕೊಂಡಂಗೆ ಓಡಾಡ್ಬೋದು. ನೋಡಿ, ಈ ಥರ ಆಗಬೇಕು, ಗಟ್ಟಿಗೆ, ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ಓಕೆ, ಇದೆಲ್ಲ ಮಾಡೋಣ ಆಮೇಲೆ. ಇವಾಗ ಫಸ್ಟು ಒಂದು ಲೋಟ ಹಾಲು ಕುಡಿಯೋಣ. ಹಿಂದಿನ ದಿನ ಮಾಡಿಟ್ಟಿದ್ದು ಏನಿತ್ತು ನೆಲ್ಲಿಕಾಯಿ ಎಲ್ಲನೂ ಕೂಡ ಅದನ್ನು ಇವಾಗ ಕಂಪ್ಲೀಟ್ ಉಂಡೆ ಕಟ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಇದಂತೂ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಯಾಕಂದರೆ ಬೆಳಗ್ಗೆ ಹೊತ್ತು ನೆಲ್ಲಿಕಾಯಿ ಜ್ಯೂಸ್ ಎಲ್ಲ ಕುಡಿಯೋದಕ್ಕೆ ಮಕ್ಕಳು ಸ್ವಲ್ಪ ಹಿಂಸೆ ಪಡ್ತಾರೆ. ನಮಗೂ ಕೂಡ ಕೆಲವೊಂದು ಟೈಮಲ್ಲಿ ನೆಲ್ಲಿಕಾಯಿ ಜ್ಯೂಸನ್ನ ಕುಡಿಯೋದು ಸ್ವಲ್ಪ ಒಗ್ರು ಒಗ್ರು ಥರ ಫೀಲ್ ಆಗ್ತಾ ಇರುತ್ತೆ. ಅದ್ರ ಬದಲು ಈ ಥರ ನೀವು ಬೆಲ್ಲ ಹಾಕಿ, ನಾನು ಲಾಸ್ಟ್ ವ್ಲಾಗಲ್ಲಿ ಏನು ಶೇರ್ ಮಾಡಿದೆ ಆ ಥರ ಮಾಡಿಟ್ಕೊಂಡ್ರೆ ಹೋಗ್ತಾ ಬರ್ತಾ ಮಕ್ಕಳು ಆರಾಮ್ಸಾಗಿ ಒಂದೊಂದು ಉಂಡೆನ ಬಾಯಿಗೆ ಹಾಕ್ಕೊಳ್ತಾ ಇರ್ತಾರೆ. ಬಟ್ ಇದರಲ್ಲಿ ಸ್ವಲ್ಪನೂ ಕೂಡ ನೀರಿನ ಅಂಶ ಇರಬಾರ್ದು. ಆ ರೀತಿ ನಾವು ಚೆನ್ನಾಗೆ ಇದನ್ನು ಹುರಿದಿಟ್ಕೋಬೇಕು. ವರ್ಷಕ್ಕೆ ಒಂದು ಸರಿ ಅಷ್ಟೇ ನಾನು ಮಾಡೋದು. ವರ್ಷಕ್ಕೆ ಒಂದು ಸರಿ ಒಂದು 2 kg ನೆಲ್ಲಿಕಾಯಿ ತೊಗೊಂಬಂದು ಮಾಡಿಟ್ಬಿಡ್ತೀನಿ. ಇದನ್ನು ಒಂದು 2 ತಿಂಗಳಷ್ಟು ಮಕ್ಕಳು ಹೋಗ್ತಾ ಬರ್ತಾ ತಿಂತಾ ಇರ್ತಾರೆ. ಅಂದರೆ ಜಾಸ್ತಿನೇ ಕ್ವಾಂಟಿಟಿಯಲ್ಲಿ ಆಗುತ್ತೆ ಫ್ರೆಂಡ್ಸ್. ದಿನಕ್ಕೆ ಒಂದು ಉಂಡೆ ಅಂದರೂ 1.5 ತಿಂಗಳು 2 ತಿಂಗಳವರೆಗೂ ತಿನ್ಬೋದು. ಫೈನಲಿ ಎಲ್ಲನೂ ರೆಡಿ ಮಾಡಿ ಎತ್ತಿಟ್ಟೆ. ಹಾಗೆ ಓಟ್ಸ್ ಬಾರು ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯಲ್ಲಿ ಒಂದು 3 ದಿನಕ್ಕೆಲ್ಲ ಖಾಲಿನೇ ಆಗೋಯಿತು. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಏನೋ ಅದ್ರ ರಿವ್ಯೂ ಒಂದು ಸರಿ ಕಮೆಂಟ್ ಮಾಡಿ. ಆನಂತರ ಹಿಂದಿನ ದಿನ ಅಂದರೆ 2 ಡೇಸ್ ಬ್ಯಾಕ್ ನಾನು ಮೊಳಕೆ ಕಾಳನ್ನು, ಹುರುಳಿಕಾಳನ್ನು ಮೊಳಕೆ ಕಟ್ಟೋದಕ್ಕೆ ಇಟ್ಟಿದ್ದೆ. ಈಗಿನ ವೆದರಲ್ಲಿ ಮೊಳಕೆ ಬರುತ್ತೋ ಇಲ್ಲೋ ಅನ್ನೋದೇ ಯೋಚನೆ ಆಗಿತ್ತು. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ನಾನಿವತ್ತು ಮೊಳಕೆ ಕಾಳನ್ನು ಕಟ್ಟಿದ್ದೆ. ಏಕೆಂದರೆ ಇವತ್ತು ಊರಿಂದ ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ತಂಗಿ ಹಾಗೆ ನಮ್ಮ ಅತ್ತಿಗೆ ಎಲ್ಲರೂ ಒಟ್ಟಿಗೆ ಬರ್ತಾಯಿದ್ದಾರೆ. ಒನ್ ಬೈ ಒನ್ ಎಲ್ಲರೂ ಅವರು ಬರ್ತಾಯಿದ್ದಾರೆ. ಇವತ್ತು ನಮ್ಮ ಅತ್ತೆ ಮಗಳ ಮನೆ ಗೃಹ ಪ್ರವೇಶ ಪೂಜೆ ಇತ್ತು ಇವತ್ತು ಮತ್ತು ನಾಳೆ 2 ದಿನವೂ. ಅದಕ್ಕೋಸ್ಕರ ಎಲ್ಲ ಇಲ್ಲಿ ಬರ್ತಾರೆ, ಇಲ್ಲಿಂದ ನಾವು ಜೊತೇಲಿ ಹೋಗೋದು ಅಂತ. ಅದಕ್ಕೆ ಮಧ್ಯಾಹ್ನ ಅಡುಗೆನ ಇಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೆ. ಎಲ್ಲರೂ ಮಧ್ಯಾಹ್ನ ಊಟದ ಟೈಮ್ ಕರೆಕ್ಟಾಗಿ ಬಂದುಬಿಡ್ತಾರೆ ಅಂತ.
ಅಂದ್ಕೊಂಡು ನಾವು ಬೆಳಗ್ಗೆ ತಿಂಡಿನೂ ಮಾಡ್ದೇನೆ ಬೇಗ ಬೇಗನೆ ನಾನು ಅಡುಗೆನೂ ಪ್ರಿಪೇರ್ ಮಾಡಿದೆ. ಬಟ್ ಯಾರೂ ಬರಲಿಲ್ಲ ಆನ್ ಟೈಮ್ಗೆ. ನಾನು ಯಾವತ್ತು ಬೇಗ ಅಡುಗೆ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಕಾಯ್ತಾ ಇರ್ತೀನೋ ಅವತ್ತು ಯಾರೂ ಬರೋದಿಲ್ಲ. ಅಯ್ಯೋ ಅವ್ರು ಹೇಗೂ ಬರೋದು ಲೇಟು ಬಿಡು, ನಿಧಾನಕ್ಕೆ ಮಾಡಿದ್ರಾಯ್ತು ಅಂತ ಯಾವಾಗ ನಿಧಾನವಾಗಿ ಮಾಡ್ಕೊಂಡು ಕೂತಿರ್ತೀನೋ ಆವಾಗ ಎಲ್ಲ ಆನ್ ಟೈಮ್ ಅನ್ನಂಗೆ ಬರ್ತಾರೆ. ಬಟ್ ಇವತ್ತು ನಾನು ಬೆಳಗ್ಗೆ ತಿಂಡಿ ಎಲ್ಲ ಏನೂ ಮಾಡೋಕ್ಕೆ ಹೋಗಿರಲಿಲ್ಲ, ಒಂದೇ ಸರಿ ಅಡುಗೆ ಮಾಡಿ ಇಟ್ಬಿಡೋಣ, ಮತ್ತು ಮತ್ತೆ ಏನು ಮಾಡೋದು, ಮತ್ತು ಸಂಜೆ ಎಲ್ಲ ಅಲ್ಲಿಗೆ ಹೋಗ್ತೀವಲ್ಲ, ಅದ್ರ ಬದಲು ಅದಕ್ಕೇ ಈಗಲೇ ಎಲ್ಲ ಮಾಡಿಟ್ಬಿಡೋಣ, ಮತ್ತು ಎರಡೆರಡು ಸರಿ ತಿಂಡಿ ಬೇರೆ ಅಡುಗೆ ಬೇರೆ ಅಂತ ಯಾರು ಮಾಡ್ತಾರೆ ಅಂತ ಒಂದೇ ಸರಿನೇ ಇಲ್ಲಿ ಅಡುಗೆ ಪ್ರಿಪೇರ್ ಮಾಡಿದ್ದು. ಈ ಚಳಿಗಾಲದಲ್ಲೂ ಮೊಳಕೆ ಕಾಳು ಮಾತ್ರ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿತ್ತು ಅಂದರೆ ಹುರುಳಿಕಾಳು ತುಂಬ ಚೆನ್ನಾಗಿ ಮೊಳಕೆ ಬಂದಿತ್ತು ಫ್ರೆಂಡ್ಸ್. ಸಾಂಬಾರು ಅಷ್ಟೇ ತುಂಬ ರುಚಿಯಾಗಿತ್ತು. ಟೈಮ್ ಬಂದು 1:45 ಆಯಿತು ಫ್ರೆಂಡ್ಸ್. ಎಲ್ಲರೂ ಬರ್ತಾರೆ ಅಂತ ಇಷ್ಟೊತ್ತವರೆಗೂ ಕಾದು ಅಡುಗೆ ಎಲ್ಲ ಮಾಡಿಟ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ. ಬಟ್ ಯಾರೂ ಬಂದಿಲ್ಲ, ಅದಕ್ಕೆ ನಾವು ವೆಯ್ಟ್ ಮಾಡೋಕ್ಕಾಗಲ್ಲ. ನಮ್ಮ ನಾವು ಹೊಟ್ಟೆ ತುಂಬ ಊಟ ಮಾಡೋಣ ಅಂತ ಹಾಕ್ಕೊತಾ ಇದ್ದೀವಿ.
ಊಟ ಮಾಡ್ತೀವಿ ಫ್ರೆಂಡ್ಸ್,
ಬಂದವ್ರಿಗೆ ಹೊಟ್ಟೆ ಹಶ್ವಾದರೆ
ಹಾಕ್ಕೊಡ್ತೀವಿ.
ಊಟ ಮಾಡ್ಬೋದು. ನಮಗೆ ಸದ್ಯಕ್ಕಿಲ್ಲ, ಕಾಯೋಷ್ಟು ಪೇಷನ್ಸ್ ಲೆವೆಲ್ ಇಲ್ಲ. ಹಂಗಾಗಿ ನೋಡಿ ಮೊಳಕೆ ಕಾಳು ಸಾರು ಘಮ ಘಮ ಅಂತ ಇದೆ. ಹಿಂಗೆ ಗಮ್ಗುಡ್ಬೇಕಾದ್ರೆ ಹೇಗೆ ನಾನು ಊಟ ಮಾಡಿದೆ ಇಷ್ಟೊತ್ತು ವೆಯ್ಟ್ ಮಾಡೋದು. ಅದಕ್ಕೆ ಇವಾಗ ಫಸ್ಟ್ ತಿಂದ್ಬಿಡ್ತೀವಿ, ಬಂದವ್ರಿಗೆ ಆಮೇಲೆ ಹಾಕೊಟ್ರಾಯ್ತು. ಇನ್ನು ಯಾರೂ ಬಂದಿಲ್ಲ, 1:45.
ಲಗೇಜ್ ಯಾರು ಕೊಟ್ಟು ಕಳ್ಸ್ಬೋದಾಗಿತ್ತಲ್ಲೇ ಅಂದೆ ನಾನು.
ತುಂಬ ಅಲ್ವಾ?
ಹಾ,
ನೋಡ್ಬಿಟ್ಟು
ಫೋನ್ ಮಾಡ್ಬೇಕು ತಾನೆ ಫೋನ್.
ಬೇಡವಂತೆ ಊಟ ಅವನ್ಗೆ ಕೇಳಿ.
ಏ ಅಚ್ಚು, ಏ ಬಾ ಊಟ ಮಾಡು ಬಾ.
9 ಗಂಟೆಗೆ ಮಾಡ್ತೀರಂತೆ.
ಅವ್ರ ಮನೆ
ಯಾವ 9 ಗಂಟೆಗೆ? ರಾತ್ರಿ 9 ಗಂಟೆ ಮಾಡ್ತಾರಂತ.
ಊಟ
ಬಾ ಮಗನೇ, ತಿನ್ನಿಸ್ತೀನಿ.
ಹಿಂಗೆ ಹಿಂಗೆ ಅಚ್ಚು ಬಾ
ಓಡ್ಬಾ ಈಗ. ತಿನ್ಸ್ಕೊಂಡು ಇಲ್ಲ, ತಿನ್ಕೊಂಡು ತಿನ್ಕೊಂಡು ಹೋಗು. ಆಚೆನೇ ಆಗುತ್ತೆ ನಾನು. ಆಯ್ತು, ಒಂದು ಸ್ವಲ್ಪನೇ.
ಬಾ ಇಲ್ಲಿ ಕುತ್ಕೊಂಬ, ಇಲ್ಲಿ ನಿಂಗೂ ಒಂದು ಮೇಲ್ ಕೂರ್ಸ್ತೀನಿ ಬಾ.
ಬೇಡ, ತಿನ್ಕೊಂಡು ಹೋಯ್ತಾನಂತೆ.
ಹಿಂಗಿಟ್ಕೊಂತೀನಿ. ಅಂತೂ ಇಂತೂ ಬಂದ್ರು ನಮ್ಮ ಆಂಟಿ. ಅಯ್ಯಪ್ಪ, ಏಯ್ ನೀನ್ ಬರೀ ಅನ್ನ ತಿನ್ನಕ್ಕೇನೋ ಇರೋದು, ಚೂರು ಸಾರು ತಿನ್ನು.
ಹ್ಞೂ, ತಕೋ. ಈ ಖಾರ ಇಲ್ಲ, ಚೆನ್ನಾಗಿದೆ ಸಾರು ತಿನ್ನು.
ಒಂಚೂರು ಖಾರ ಮಾಡಿಲ್ಲ ನಾನು, ಮಕ್ಳೆಲ್ಲ ತಿಂತಾರೆ ಅಂತ.
ತಿನ್ಕೊಂಡ್ ಬಾ ಬೇಗ.
ಏ ತುಪ್ಪ ಹಾಕೊಳ್ಳಿ ಹೋಗ್ಲಿ ಒಂದೊಂಚೂರು.
ತಿನ್ಕೊಂಡ್ ಬರ್ಬೇಕು ಮತ್ತೆ.
ಆಮ್ಯಾಗ ತಿನ್ಸ್ವೆ ಬಿಡು ಮೇಲೆ, ನೀನ್ ತಿನ್ಕೊಬಿಡು, ಆಮ್ಯಾಗ ತಿನ್ಸ್ವೆ ಹಂಗೆ.
ನಡಿ, ಬರ್ತೀನಿ ಆಚೆಗೆ ನಾನೇ.
ನಿಮ್ಮ ಮಕ್ಳಿಗೆ ಊಟ ಮಾಡಿಸ್ಬೇಕಂದ್ರೆ ಅಮ್ಮಂದಿರಿಗೆ ಸಾಕು ಸಾಕಾಗಿ ಹೋಗುತ್ತೆ.
ಹ್ಞೂ, ಆಯ್ತು ಆಯ್ತು, ಸರಿ ನಡಿ.
ಹ್ಞೂ
ಬರೀ ಅನ್ನ ತಿಂತೀಯ ನೀನು?
ಹ್ಞೂ, ಅಲ್ಲಿ ಏನು ಸಾಂಬಾರೇ ತಿನ್ಸ ಅಭ್ಯಾಸ ಮಾಡಿಸಿಲ್ಲ, ಏನು ತಿನ್ಸ ಅಭ್ಯಾಸ ಮಾಡಿಸಿಲ್ಲ
ಒಳಗಡೆ ತಿನ್ನಂತೆ ಬಾತು ಅನ್ನೋನು.
ನನಗೆ. ಯಾರು ಆಂಟಿ ಮಾಡಿದ್ರಾ?
ಹಾಂ.
ಅದಕ್ಕೆ ಬಾತು ಬಾತು ತಿಂದೆ ಅಂತ ಅವನಲ್ಲ, ಅದಕ್ಕೆ ನಮ್ಮ ಆಂಟಿ ಮಾಡಿದ್ರು ಅಂತ. ಅಂತೂ ಇದು ಮತ್ತೆ ಬಂದ್ರಪ್ಪ ನಮ್ಮ ಆಂಟಿ. ಒಂಥರ ನಮ್ಮ ಆಂಟಿ ಬಂದರೆ ಕಳೆನೇ ಚೇಂಜು ಫುಲ್ಲು.
ಹೌದಾ?
ಒಂಥರ ಕಳನೇ ಚೇಂಜ್ ಮಾತು, ನಾವು ಎಲ್ಲ ಸೇರ್ಕೊಳ್ಳೋದು ಒಂಥರ ಫುಲ್ ಮನೆ ತುಂಬದಂಗೆ ಫೀಲ್ ಆಗ್ತಾ ಇರುತ್ತೆ.
ಚೆನ್ನಾಗನ್ಲಿ ಈಗ.
ಹೋದಾಗ ನಾನು 3-4 ದಿನ ವೀಡಿಯೋನೇ ಮಾಡಲಿಲ್ಲ, ಬೇಜಾರಾಗೋಯ್ತು. ಯಾವಾಗ ಸೀಮಂತಕ್ಕೆ ಹೋದಾಗಲೇ ವ್ಲಾಗ್ ಮಾಡಿದ್ದು, ಅಲ್ಲಿವರೆಗೂ ಮಾಡಲೇ ಇಲ್ಲ ನಾನು. ಏನು ಬೇಜಾರಾಗಿತ್ತು, ಇದಕ್ಕಿದ್ದಂಗೆ ಎಲ್ಲ ಒಂದೇ ಸರಿ ಮನೆ ಖಾಲಿ ಆಗೋಯ್ತಲ್ಲ, ಮನೆ ತುಂಬ ಇದ್ದವರು ಎಲ್ಲ ಹೊಟ್ಟೋದ್ರಲ್ಲ.
ಏನ್ ಗಾಳಿ ಒಳ್ಳೆ ಮಳೆ ಬಂದಂಗೆ ಗಾಳಿ ಬೀಸ್ತದೆ.
ದಿನ ಒಬ್ಬೊಬ್ರು ಕಳ್ಸಕತ್ತಾಗ ಎಳ್ಸ್ಕೊಂಡು
ನಾನೀನು ಇರ್ಬೇಕಿತ್ತು, ನೀವು ಅಮ್ಮ ಅವ್ರನ್ನೆಲ್ಲ ಕಳಿಸ್ಬಿಟ್ಟು
ಅಯ್ಯೋ ಅವತ್ತು ನಿಜವಾಗ್ಲೂ ಅವತ್ತು ಎಷ್ಟು ಬೇಜಾರಾಯ್ತು. ಏನ್ ರೊಸ್ಸು ಕಣೆ, ಅಯ್ಯೋ ರಾಮ ಸುಮ್ಮನೆ ಸೀಟೇ ಇಲ್ಲ, ನಿಂತ್ಕೊಂಡು
ಹೇಳ್ದೆ ನಾನು ಇದ್ದು ಹೋಗ್ಬೋದಿತ್ತು.
ಫುಲ್ ನಿಂತ್ಕೊ ಹೋಗಿದ್ದೀವಿ ಊರ್
ಹೋಗಿದ್ದೀವಿ.
ನೋಡಿ, ಅದ್ರ ಬದಲು ಇದ್ದು ಬೆಳಗ್ಗೆಗೆ ನಿಧಾನಕ್ಕೆ ಹೋಗಿದ್ದಿದ್ರೆ ಆಗ್ತಿರ್ಲಿಲ್ವಾ?
ಗಂಟುವೆ.
ಏನೂ ಇಲ್ಲ, ಅರ್ಜೆಂಟ್ ಅವ್ರು ಇರ್ಲಿ, ನೀವು ಇರ್ಬೇಕಿತ್ತು.
ಇದ್ದೇ ಅಂದ್ರಲ್ಲವ ಇವರು, ಆಗಲ್ಲ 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 ನಡೀರಿ.
ನೆಕ್ಸ್ಟ್ ಅವಳು ಆಟೋಮೆಟಿಕ್ ಅವಳನ್ನ ಓಡಿಸಿ ಹೋಯ್ತಾರೆ ನೀನು ಅಂದ್ಬಿಟ್ಟು. ಮಾತು ಮುಂಚೆ ಇಲ್ಲ ನಾನು ಹೋಗ್ಬೇಕಪ್ಪ, ನಾನು ಹೋಗ್ಬೇಕಪ್ಪ ಅಂತಾಳೆ. ನಾವೇನಾದ್ರೂ ಹಂಗೆ ಅಂದ್ಬಿಟ್ರೆ ಏನಾದರೂ ಹೋದಾಗ ನಮ್ದೆಲ್ಲ ಆಗೋಯ್ತು ಅಲ್ಲೇ.
ಈಗ ನೀವು ಊಟ ಮಾಡಲ್ವಾ?
ಅವ್ರು ಊಟ ಮಾಡೋದಂತ ಅಲ್ಲ.
ಅಲ್ಲೇ ಊಟ ಮಾಡಿದ್ರ?
ನಮ್ಗೆ ಹೊಟ್ಟೆ ಹಸಿತಾಯ್ತು, ನಾವು ತಿಂದ್ಬಿಟ್ವಿ.
ತಡಿ, ನಮ್ಮ ಆಂಟಿ, ನನ್ನ ತಂಗಿ, ನಮ್ಮ ಅತ್ತಿಗೆ ಎಲ್ಲ ಬರ್ತಾರೆ.
ಅದಕ್ಕೆ ಬೆಳಗ್ಗೆಯಿಂದ ಊಟ ಮಾಡದೆ ಕಾಯ್ಕೊಂಡಿದ್ದೆ, ಒಟ್ಟಿಗೆ ಒಂದೇ ಸರಿ ಊಟ ಮಾಡೋದಂತ.
ಬೆಳಗ್ಗೆ ಊಟ.
ನೀವು ಎಲ್ಲಿ ನಾನು 11-12 ಗಂಟೆಗೆಲ್ಲ ಬರ್ತಾರೆ ಅಂದರೆ 3 ಗಂಟೆಗೆ ಬಂದವ್ರೆ ಫ್ರೆಂಡ್ಸ್ ಎಲ್ಲ.
ನಾವು ಕಡ್ದದ್ದೇ 11 ಗಂಟೆ, 11 ಗಂಟೆ ಕಡ್ದು ಇಷ್ಟೊತ್ತು ಬಂದಿದ್ದೀವಿ.
2:30ಗೆ, 2:30 ಬಂದಾಗ ಈಗ ಬಂದಿರೋದು.
ಬಸ್ ಬೇಗ ಬಂದಿದ್ರೆ ಇನ್ನೂ ಬೇಗ ಬರುವು. ಆ ಬಸ್ಸು ಜಟ್ಕ ಗಾಡಿ
ಈಗೆಲ್ಲ
ಚನ್ನಪಟ್ಟಣ ಹೊಸಿ ನಿಲ್ಲಿಸ್ತಾ ಅರ್ಧ
ಬಂದಂಗೆ.
ಏ ಮಾಡಿ ದಿವಿಂಗ್ ಫೋನ್ ಮಾಡಿ ಲೊಕೇಶನ್ ಕಳ್ಸೋಕೆ ಹೇಳು, ಅವ್ರು ಕಳಿಸಿದ್ದು ಡಿಲೀಟ್ ಆಗ್ಬಿಟ್ಟೈತೆ, ಅದೇನೋ ನಿಮ್ಮ ಲೊಕೇಶನ್ನೇ ಇಲ್ಲ
ಗಂಟೆ.
ಚಿಂಟಲ್ ಫೋನ್ ಐತೆ ಕೊಡಪ್ಪ.
ಹೋಗೋಕ್ಕೆ. ಹೌದು, ಕಾರ್ಡಲ್ಲೂ ಸ್ಕ್ಯಾನ್ ಆಯ್ತಾ ಇಲ್ಲ ಅದು ಅಡ್ರೆಸ್ಸು.
ಏಕೆ? ಎಲ್ಲಿ ಕಾರ್ಡು?
ಫುಲ್ ಕ್ಯೂರಿಯಾಸಿಟಿಯಲ್ಲಿ ನೋಡ್ತಾವನೆ, ಏನೇನೋ ಹಚ್ತವ್ರಲ್ಲ, ನನಗೆ ಯಾರು ಏನೂ ಹಚ್ಚೋರಿಲ್ವಲ್ಲ. ಬಿತ್ತೋಗ್ತೀಯ ಮಗನೇ, ಒರೆಸ್ತಾ ಅದು. ಇಲ್ಲಿ ನಮ್ಮ ಹುಡುಗಿ ಮೇಕಪ್ ಮಾಡ್ತಾ ಇದೀವಿ ಫ್ರೆಂಡ್ಸ್. ಬಿಡು ಬಿಡು, ಸಾಕು ಬಿಡು, ಸಾಕು, ಜಾಸ್ತಿ ಇದೆ ಮಗಳು. ಅವಳಿಗೆ ಐಲೈನರೇ ಹಾಕ್ಬೇಡ ನೀನು
ಕೈ ಪಿ ಅಂತ ಅವಳು ಹಾಕಿಲ್ಲ ಅಂದ್ರೆ.
ಬಂಗಾರಿ. ನೀನು ಐಲೈನರ್ ಹಾಕೋಬೇಕು ಅಂದರೆ ಕಣ್ಣು ಮುಚ್ಚೆ ಇರಬೇಕು ಮಗಳು, ತೆಗಿಬಾರ್ದು ಅಕ್ಕ ಹೇಳೋವರೆಗೂ. ನಿಂಗೂ ಹಾಕದ ಮಗನೇ?
ಜಾಗ ಜಾಗ
ನಿಂಗೆ ಏನಾದರೂ ಒಂಚೂರು ಅಲ್ಲಿ ಹಾಕೊಂಡಿದ್ಯಾ? ಏನು ಹಾಕೊಂಡವ?
ಕುತ್ಕೊಳ್ಮ.
ವಿಪರೀತ ಗಾಳಿ ಫ್ರೆಂಡ್ಸ್, ಸಖತ್ತು ಗಾಳಿ.
ಈಗ ನೀನ್ ಎಳ್ಕ ಬೇಡವಾ? ಕಣ್ಮುಚ್ಚು ಕಣ್ಮುಚ್ಚು.
ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಟೈಮ್ ಬಂದು 4 ಗಂಟೆಗೆ ಇನ್ನೊಂದು 5 ನಿಮಿಷ ಇದೆ.
ಈ ಗಾಳಿಗೆ ಇದಕ್ಕೆಲ್ಲ ಕಾರಣ ಇವತ್ತು ನಮ್ಮಮ್ಮ ನಮ್ಮನ್ನೆಲ್ಲರೂ ಕಾರ್ ಡ್ರೈವ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ.
Wow, super.
ಅದಕ್ಕೆ
Oh my god.
ಕಣ್ಬಿಟ್ಟಿಯ ವಾಪಸ್ಸು
ಚೂರು ಲೈಟಾಗಿ ಹಾಕು ನೀನು, ಡಾರ್ಕಾಗಿ ಹಾಕ್ಬೇಡ ಅವಳಿಗೆ.
ಪಿಣಿ ಪಿಣಿ ಅಂತ ಇದ್ದಾಳಲ್ಲ, ಡಬಲ್ ಡಬಲ್ ಆಯ್ತು.
ಬನ್ನಿ, ಎಲ್ಲ ರೆಡಿ ಆಗಿರಿ ನಡೀರಿ.
ಅಲ್ಲಿ ನೋಡಿ, ಅಲ್ಲಿ ಅವನ್ ಪ್ಯಾಂಟ್ ಹಾಕೋಬೇಕು ಅಂತ, ಅತ್ತೆ ಚಡ್ಡಿ ಹಾಕೋಬೇಕು ಅಂತ.
ಇಲ್ಲ.
ಆಯ್ತು, ಪ್ಯಾಂಟ್ ಹಾಕೊಳ್ಳಿ, ಬೆಚ್ಚಗಿರುತ್ತೆ.
ಒಂದೇ ಪೆಟ್
ಇಬ್ರು ಎಲ್ಲೋ ಎಲ್ಲೋನೇ ಹಾಕೊಬಿಡಿ. ನಾನು ಇದರಲ್ಲಿ ಗ್ರೇ ಕಲರ್ ಹಾಕೊಳಕ್ ಹೇಳ್ತಾ ಇದ್ದಿದ್ದು.
ಯಾಕೆ ಎಲ್ಲಾ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೋಬೇಕಾ?
ಇಬ್ರು ಹಂಗೆ ಹಂಗಾದ್ರೆ.
ನಾಳೆ ಚಿಂಟಿ ಹೇಳ್ತಾವಳೆ, ನನ್ ಇಬ್ರು ಪಕ್ಕ ಪಕ್ಕ ಕುತ್ಕೊಳ್ಳೋದ್ ಬೇಡ, ಎಲ್ಲಾದ್ರೂ ಎಲ್ಲ ಟ್ವಿನ್ಸ್ ಟ್ವಿನ್ಸ್ ಅಂತಾರೆ, ಅದಕ್ಕೆ ಪಕ್ಕ ಪಕ್ಕ ಕುತ್ಕೊಳ್ಳೋದ್ ಬೇಡ ಅಂತ ಹೇಳ್ತಾರ
ಹೌದು ಅನ್ನಿ.
ಓ, ಕೈಕಾಲು ಮುಖ ತೊಳಿಯೋಗೋ ಚಿಂಟು.
ನಾವೇ.
ಅಲ್ಲಿ
ಹ್ಞೂ, ಕೈಕಾಲು ಮುಖ ತೊಳಿಯೋಗಿ ಫಸ್ಟ್ ಈಗ ಇಬ್ಬರು ಆಯಿತು. ನಮ್ಮ ಹುಡುಗಿದು ಮೇಕಪ್ ಬಾಕ್ಸ್ ಆ್ಯಂಡ್ ರೆಡಿ.
ನಾವಿಬ್ರು ಎಲ್ಲೋ ಎಲ್ಲೋ
ಎಲ್ಲಿ ನಿಂದು ಸೀರೆ?
ಇಲ್ಲ ಎಷ್ಟಿದ್ದೀರಲ್ಲ ನನ್ನ ಸೀರೆ ಪಿನ್ ಮಾಡಿ ಮಡಗ್ಬಿಟ್ಟು.
ಅಲ್ಲಿ ನೋಡಿ, ನಾವು ಬಿಸಾಕಿಲ್ಲ ಕಣವ.
ಇದ್ಯಾಕೆ ಇಷ್ಟು ಅಗ್ಲ ಪಿನ್ ಮಾಡಿದ್ದೀರಾ?
ಇನ್ನೆಂಗೆ ಮಾಡೋದು?
ಚಿಕ್ಕಗ್ ಮಾಡ್ಬೇಕು ತಾನೆ ಇಷ್ಟಕ್ಕೆ.
ಅದೇ ಚಿಕ್ಕದಾಯ್ತು ಅಂತ ಅಲ್.
ಅಕ್ಕ.
ಏ, ಇಟ್ಕೋ, ಹಾಕೋ. ಹಾಂ, ಅಷ್ಟು ಬೇಡವಾ?
ಜಾಸ್ತಿ ಆಯ್ತು.
ಏ, ಅಷ್ಟು ಬೇಕು ಕಣೆ.
ನಮ್ಮ ಅಮ್ಮ ಬೈತಾರೆ, ಇಷ್ಟು ಚಿಕ್ಕಗ್ ಮಾಡ್ತಾರೆ ಗೊತ್ತಾ?
ಅಷ್ಟು ಚಿಕ್ಕದಾಗಿ ಬಾರ್ಡ್ರನ್ನ ಇಲ್ಲಿ ನೀಟಾಗಿ ಹಿಂಗೆ ಅರಳಿಸಿ ಇಟ್ಕೋ, ಎಷ್ಟು ನೀಟಾಗಿ ಕುತ್ಕೊಳ್ಳೋ ಗೊತ್ತಾ? ತುಂಬ ಚಿಕ್ಕದಾಗ್ಬಿಟ್ರೆ ಅದೇನು ಸೀರೆ ಆಗತ್ತಾ?
ನೀವೆಲ್ಲ ಸೀರೆ ಡ್ರೆಸ್ ಹಾಕತ್ತೀರ, ನಾನು ಮಾತ್ರ ಸೀರೆ ಹೋಗ್.
ನಾವು ಹೇಳಿದ್ವಾ? ನಮ್ಮ ಹುಡುಗಿ ಬಳೆಗಳೆಲ್ಲ ತಂದಿಟ್ಕೊಂಡ್ಬಿಟ್ಟಲ್ಲ.
ನಾನು ನಮ್ಮ ಅಮ್ಮಂಗೆ ಅಂದೆ ಬೇಡ.
ರೆಡಿ ರೆಡಿ, ನಮ್ಮ ಹುಡುಗಿ ರೆಡಿ, ನಮ್ಮ ಪಾತ್ರೆ ರೆಡಿ, ಅವೆಲ್ಲರೂ ರೆಡಿ, ನಮ್ಮ ಆಂಟಿ ಹೊರಗಡೆ ರೆಡಿ. ಈಗ ಹೊರಟ್ವಿ
ಯಾವ ಚಪ್ಪಲಿ ಹಾಕೋತಿಮ್ಮ?
ಓತು ಅಲ್ಲ.
ಹೊರಗಡೆ. ಅದೇ ಸಾಕು ಬರುವ ಬ್ಲ್ಯಾಕ್ ಅದೇ. ಇಲ್ಲಿ ನಮ್ಮ ಆಂಟಿ ಬಡ್ಡಿ ಬಂಗಾರ ಮಾಡ್ಬಿಡೋರು ಇವತ್ತು.
ವಾ, ಇದೇನು ಹಿಂಗನ್ಬಿಟ್ಟೆ?
ಏನೇ ಎಲ್ಲ ಹಾಕ್ಸ್ಬಿಟ್ಟು ಬಡ್ಡಿ ಬಂಗಾರಮ್ಮನ್ ಮಾಡ್ಬಿಡ್ತಾ ಇದೆಯಲ್ಲ ನನ್ನ.
ಇದೇ ನಮ್ಮ ಮುದ್ದು ಸರಿಯವರಿ ಇಲ್ಲಿ ಅಲ್ಲ, ನಾ ಹೇಳಿದ್ ತಪ್ಪ? ನಿಜ ತಾನೇ? ಇವಾಗಿರೋ ಏನೋ ಚಿನ್ನದ ರೇಟಲ್ಲಿ ಈಗ ನಮ್ಮ ಆಂಟಿ ಇದು ಹಾಕೊಂಡಿರೋದಕ್ಕೆ ನಾವು
ನಿನ್ನಷ್ಟಿಲ್ಲ ಬಾಕ ಆಯ್ತು.
ನೀವೆಲ್ಲ ತೋರ್ಸ್ಕೊತಾ ಇಲ್ಲ, ಮಡಿಕೊಂಡಿದೀರಿ.
ಇದೆಲ್ಲ ಕಟ್ ಕಟ್ ಕಟ್,
ಕಟ್ ಕಟ್ ಏನ್ ಮಾಡ್ಬೇಡ, ಹಾಕು ಅದನ್ನು.
ಇದೆಲ್ಲ ಕಟ್ ಕಟ್ ಕಟ್. ಇವತ್ತು ನಂದೇ ಡ್ರೈವಿಂಗ್ ಆಗಿತ್ತು. ಬನ್ನೇರುಘಟ್ಟ ರೋಡಲ್ಲಿ ನಮ್ಮ ಅತ್ತೆ ಮಗಳು ಮನೆ ಇರುವಂಥದ್ದು. ಅಲ್ಲಿಗೆ ನಾನೇ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಮ್ಮ, ಅಪ್ಪ, ಮನೆಯವರು, ಅಣ್ಣ ಯಾರೂ ಕೂಡ ಬರ್ತಾ ಇಲ್ಲ. ಯಾಕೆಂದರೆ ಅವರೆಲ್ಲರೂ ಒಂದೊಂದು ಕಡೆ ಫಂಕ್ಷನಲ್ಲಿ ಬ್ಯುಸಿಯಾಗಿದ್ದಾರೆ. ಅಂದರೆ ಅಣ್ಣಂಗೆ ಅವರ ಒಂದು ಫ್ರೆಂಡ್ ಅವ್ರದ್ದು ಮದುವೆ ಫಂಕ್ಷನ್ ಇತ್ತು, ಹಾಗಾಗಿ ಅಣ್ಣ ಬಂದಿಲ್ಲ. ಇನ್ನು ನಮ್ಮ ಮನೆಯವ್ರಿಗೆ ಅವ್ರ ಫ್ರೆಂಡ್ ಸರ್ಕಲಲ್ಲಿ ಒಂದು ಫಂಕ್ಷನ್ ಇತ್ತು. ಅವರು ಬೆಳಗ್ಗೆನೇ 7:30ಗೆಲ್ಲ ಹೊರಟೋಗಿದ್ರು. ಇನ್ನು ನೈಟ್ ಅವ್ರು ಬರೋದಾಗಿತ್ತು. ಇನ್ನು ಅಂಗಡಿ ಹತ್ರ ನೋಡ್ಕೋಬೇಕಾಯಿತು ಅಮ್ಮ ಮತ್ತು ಅಪ್ಪ ಎಲ್ಲ. ಹಾಗಾಗಿ ಅಮ್ಮ ಅಪ್ಪನೂ ಕೂಡ ಬರೋಕ್ಕಾಗಿಲ್ಲ. ಹಿಂದಿನ ದಿನ ಅಂದರೆ ನಾಳೆ ಗೃಹಪ್ರವೇಶ ಪೂಜೆ ಇತ್ತು. ಹಿಂದಿನ ದಿನ ಮನೇಲಿ ಹೋಮ ಎಲ್ಲ ಇರುತ್ತಲ್ವ, ಆ ಹೋಮಗೆ ನಾವು ಫುಲ್ ಫ್ಯಾಮಿಲಿ ಹೊರಟಿದ್ದು. ಫ್ಯಾಮಿಲಿ ಅಂದರೆ ನಮ್ಮ ಅತ್ತಿಗೆ ಮತ್ತು ನನ್ನ ಚಿಕ್ಕಮ್ಮ ಎಲ್ಲ ನಾವೇ ಹೆಣ್ಮಕ್ಳು ಗ್ಯಾಂಗ್ ಮಕ್ಕಳು ಅಂತ ಅನ್ಬೋದು. ನಾನು ಕಾರ್ ಡ್ರೈವ್ ಕಲ್ತಿದ್ರಿಂದ ಒಂದು ಯೂಸ್ ಆಯಿತು. ಯಾರನ್ನೂ ಇಲ್ಲಿ ಕಾಯಬೇಕು ಅನ್ನೋಂಗಿಲ್ಲ, ಅಥವಾ ನಾವು ಕ್ಯಾಬ್ ಮಾಡಿಕೊಂಡು ಹೋಗಬೇಕು, ಆ ಕಡೆಯಿಂದ ಬರಬೇಕಾದ್ರೆ ಕ್ಯಾಬ್ ಸಿಗುತ್ತಾ ಇಲ್ವಾ ಅನ್ನೋ ಟೆನ್ಷನ್ ಇಲ್ಲ. ಆರಾಮ್ಸೆಗೆ ನಮ್ಮ ಪಾಡು ನಾವು ಹೋದ್ವಿ, ಆರಾಮಾಗಿ ಮುಗಿಸ್ಕೊಂಬಂದ್ವಿ. ಹಾಗೆ ನಮ್ಮ ಮನೆಯವ್ರು ವೀಡಿಯೋ ಕಾಲು ಕೂಡ ಮಾಡಿದರು, ಹೊರಟ್ರಾ ಏನು ಎತ್ತ ಎಲ್ಲಿದ್ದೀರಾ ಅಂತ. ಅವ್ರ ಜೊತೆ ಮಾತಾಡ್ಕೊಂಡು ಹೊರಟಿದ್ದು.
ಹೆಂಗ್ ಹೋಗುತ್ತೋ ಹಂಗ್ ನೋಡಿ, ಇಲ್ಲೇ ಕಾಣ್ತಾ ಇದೆ.
ಏನಿದು, ಬಹಳ ಸೂಪರ್ ಆಗಿದೆ ರೋಡು. ಯಾವ್ದೋ ಜಾತ್ರೆ ನಡೀತಾ ಇತ್ಕಣೋ ಇದು.
ಸಂತೆ ಸಂತೆ ಇರ್ಬೇಕು ಭಾನುವಾರ.
ಸಂತೆ.
ಅಷ್ಟು.
ಸೇಮ್ ಇದು ಹಳ್ಳಿನೇ, ಸಿಟಿ ಅಂತ ಯಾರು ಹೇಳಲ್ಲ.
ಅಂಜನಾಪುರ ಅಂತ ಇದು, ಅಂಜನಾಪುರ ಮೇನ್ ರೋಡ್.
Yeah, Anjanapura 80 feet road.
ಅಲ್ಲಿ ನೋಡು, ನೋಡು, ಅಲ್ಲಿ ದನ ಐತೆ ನೋಡಿದ್ಯಾ?
ಇರು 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 ಇರು, ಒಂದ್ 2 ನಿಮಿಷ ಇರು, ಒಂದ್ 2 ನಿಮಿಷ ಇರು.
ಮಾಡ್ಕೊ ಮಾಡ್ಕೊ ಬೇಗ ನೀನು. ಆಯ್ತಾ?
ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ.
ಮನೆಗೆ.
ಇಲ್ಲಿ ಸ್ವಲ್ಪ ಹೋಗ್ತಾ ನಮ್ಮ ಅತ್ತೆ ಮನೆಗೆ ಹೋಗ್ಬೇಕಂದ್ರೆ ನಾವು ಒಳಗಡೆ ರೋಡಿಂದ ಹೋಗಿದ್ದಂಥದ್ದು. ಅಲ್ಲಿ ಏನಂದರೆ ನೋಡೋದಕ್ಕೆ ಒಂದು ಸ್ವಲ್ಪ ಹಳ್ಳಿ ಥರ ಕಾಣಿಸ್ತಿತ್ತು. ಮುಂದೆ ಹೋದರೆ ಫುಲ್ಲು ಫಾರೆಸ್ಟ್ ಥರ ಇತ್ತು. ಚೆನ್ನಾಗಿತ್ತು, ವಾತಾವರಣ ಚೆನ್ನಾಗಿದೆ, ಪ್ಲೇಸ್ ಚೆನ್ನಾಗಿದೆ. ಹೋಗೋದಕ್ಕೆ ಬರೋದಕ್ಕೆ ನಮಗಂತೂ ಅರ್ಧ ಗಂಟೆ ಅಷ್ಟೇ, ತುಂಬ ಏನು ಟೈಮ್ ತೊಗೊಳೋದಿಲ್ಲ. ಬಂದ್ವಿ. ಬಂದಿದ ತಕ್ಷಣ ಇಲ್ಲಿ ಇನ್ನೂ ದೇವರಿಗೆಲ್ಲ ಅಲಂಕಾರ ಮಾಡ್ತಾಯಿದ್ರು. ಇನ್ನೂ ಲಕ್ಷ್ಮಿನೆಲ್ಲ ಆವಾಗ ತಾನೇ ಕೂರಿಸ್ತಾಯಿದ್ರು. ಆಮೇಲೆ ಹೊರಗಡೆನೂ ಅಷ್ಟೇ, ಇನ್ನೂ ದೇವ್ರದ್ದು ಅಲಂಕಾರ ಎಲ್ಲ ನಡೀತಾ ಇತ್ತು. ಹಾಗೆ ಅದಕ್ಕೆ ನಾವೇನು ಮಾಡಿದ್ವಿ, ಮೇಲೆ ಬಂದ್ವಿ. ಇದು ಬಂದು ಗ್ರೌಂಡು ಮತ್ತು ಫಸ್ಟ್ ಫ್ಲೋರು ಕಟ್ಟಿರುವಂಥದ್ದು. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಚೆನ್ನಾಗಿದೆ ಮನೆ, ವಾತಾವರಣ, ಇರುವಂಥ ಜಾಗ, ಸುತ್ತಮುತ್ತ ಪ್ಲೇಸ್ ನನಗಂತೂ ಭಾಳ ಇಷ್ಟ ಆಯಿತು. ನನಗನ್ಸುತ್ತೆ ಅಪಾರ್ಟ್ಮೆಂಟ್ಗೆಲ್ಲ ನಾವು ಇನ್ವೆಸ್ಟ್ ಮಾಡೋ ಬದಲು ಬೆಸ್ಟ್ ಈ ಥರ ಒಂದು ಜಾಗ ತೊಗೊಂಡು ಎಷ್ಟಾಗುತ್ತೆ ಅಷ್ಟೇ ಒಂದು ಮನೆ ಅಂತ ನಾವು ಕಟ್ಟಿದರೆ ಅದಕ್ಕಿರೋಷ್ಟು ವ್ಯಾಲ್ಯೂ ಅಪಾರ್ಟ್ಮೆಂಟ್ಗಳಿಗೆ ಇರೋದಿಲ್ಲ. ಬಟ್ ನಮಗೆ ಈಗಿರುವ ಕೆಲಸದಲ್ಲಿ, ಬ್ಯುಸಿ ಶೆಡ್ಯೂಲಲ್ಲಿ, ಈ ಬೆಂಗಳೂರು ಸಿಟಿಯಲ್ಲೆಲ್ಲೂ ನಾವು ಸೈಟ್ ತೊಗೊಂಡು ಮನೆ ಕಟ್ಸೋದು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಏನು ಮಾಡ್ತೀವಿ, ತುಂಬ ಹತ್ತಿರವಾಗಿ ನಮಗೆ ಸಿಗುವಂಥದ್ದು, ನಮ್ಮ ಬಜೆಟ್ಗೆ ಸಿಗುವಂಥದ್ದು ಅಪಾರ್ಟ್ಮೆಂಟು, ಅದನ್ನು ತೊಗೊಳ್ತೀವಿ. ತೊಗೊಳ್ಳೋದೇನು ತಪ್ಪು ಅಂತ ಹೇಳಲ್ಲ. ಬಟ್ ಎಲ್ಲೋ ಒಂದು ಕಡೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಅಪಾರ್ಟ್ಮೆಂಟ್ಗಳಿಗೆ ನಾವು ಸೇಲ್ ಮಾಡ್ತೀವಿ ಅಂದರೆ ವ್ಯಾಲ್ಯೂ ಇರಲ್ಲ. ಬಟ್ ಸೈಟ್ಗಾದರೆ ಅಥವಾ ಇಂಡಿಪೆಂಡೆಂಟ್ ಹೌಸ್ಗಳಿಗಾದರೆ ವ್ಯಾಲ್ಯೂ ಇರುತ್ತೆ ಅಂತ ಅಷ್ಟೇ. ನನಗೂ ಈ ಥರ ಇಂಡಿಪೆಂಡೆಂಟಾಗಿ ಇರೋದಕ್ಕೆ ಇಷ್ಟಪಡ್ತೀನಿ. ಈಗಿರೋನು ಇಂಡಿಪೆಂಡೆಂಟ್ ಮನೆಯೇ ಅಂತಲೇ ಫೀಲ್ ಆಗುತ್ತೆ, ಇನ್ನು ಅಪಾರ್ಟ್ಮೆಂಟ್ ಫೀಲ್ ಆಗಲ್ಲ. ಬಟ್ ಆದರೂ ನಮ್ಮದು ಅಂತ ಸಿಂಗಲ್ಲಾಗಿ ಇರಬೇಕು ಅನ್ನೋದು ಒಂದು ಆಸೆ ನನಗೂ ಕೂಡ.
ಯಾವತ್ ಕರ್ಮ ಸಮಾಪ್ತಿಶ್ಚ ತಾವತ್ ತ್ವಂ ಸುಸ್ಥಿರಾ ಭವ. ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಪರ. ಇನ್ನೊಂದು ಕಡ್ಡಿ ತಗೊಳ್ಳಿ. ಹಿರಿಯರು ಅದಕ್ಕೆ ಹೇಳಿದ್ದಾರೆ, ಪ್ರತಿಯೊಂದಕ್ಕೂ ಬೇರೆ ಬೇರೆ ಕಡ್ಡಿ ತಗೊಳ್ಳಿ ಅಂತ ಹೇಳಿದ್ದಾರೆ ಶಾಸ್ತ್ರ ಪ್ರಕಾರ. ಹಿಂದ್ಗಡೆ ಹಚ್ಚುವುದಲ್ಲ, ಇದು ಮಾತ್ರ. ಹೌದು.
ನೈಟ್ ಪೂಜೆ ಶುರು ಆಯಿತು. ಊರಿಂದ ನಮ್ಮ ಅಜ್ಜಿಯವರು ಬಂದಿದ್ದರು. ಈ ಕಡೆ ನೀವು ನೋಡ್ಬೋದು, ನಮ್ಮ ಚಿಕ್ಕಮ್ಮ ಎಲ್ಲ ಬಂದಿದ್ದರು. ನಾನು ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾಡ್ಕೊಂಡಿದ್ದೆ ಅಷ್ಟೇ. ಎಲ್ಲರೂ ಹಿಂದಿನ ದಿನವೇ ಊರಿಂದನೂ ಕೂಡ ಬಂದಿದ್ದರು.
ಎಲ್ಲವುದಕ್ಕೂ ಆತ್ಮ ಅನ್ನೋದು ಒಂದು ಜೀವ ಅಂತಿದೆ ಅಂತ ಆದ್ರೆ ಅದು ಕೆಲಸ ಮಾಡ್ತದೆ, ಓಡಾಡ್ತದೆ. ಒಂದು ಹುಳ ಅಂತಂದ್ರೆ ಹುಳದೊಳಗಡೆ ಜೀವ ಇದ್ರೆ ಮಾತ್ರ ಅದು ಓಡಾಡ್ಲಿಕ್ಕೆ ಸಾಧ್ಯ, ಇಲ್ಲವೊಂದು ಹುಳ ಆಗ್ಲಿಕ್ಕೆ ಸಾಧ್ಯವಿಲ್ಲ, ಅದು ಘನ ವಸ್ತು ಆಗ್ಲಿಕ್ಕೆ ಸಾಧ್ಯ. ಅಂತಹ ಇದು ಸತ್ತೋಯ್ತು ಒಳಾದ್ರೆ ಅದರ ಸಮಯ ಮುಕ್ತಾಯ ಆಗುವ ಮೊದಲೇ ದೇಹದಿಂದ ಆತ್ಮ ಹೊರಗೆ ಬಂದ್ರೆ ಅದನ್ನ ಪ್ರೇತ ಅಂತ ಕರಿತೇವೆ, ಬೇರೆ ಏನೂ ಅಲ್ಲ. ಈ ನಮ್ಮೊಳಗಿರುವ ಆತ್ಮನೇ ಹೊರಗಡೆ ಬಂದ್ರೆ ಅದನ್ನ ಪ್ರೇತ ಅಂತ ಹೆಸರು ಬರುತ್ತೆ. ದೇಹಕ್ಕೆ ಏನು ಕರೀತಾರೆ? ಈ ಪ್ರಾಣ ಅನ್ನೋದು ಹೊರಗೆ ಬಂದ್ಬಿಟ್ಟು ದೇಹಕ್ಕೆ ಏನಂತ ಕರೀತಾರೆ? ಶವ ಅಂತ, ಹೆಣ ಅಂತ ಕರಿತೇವೆ ಅಲ್ವಾ? ಆ ರೀತಿಯಾದಂಥದ್ದು ಕ್ಷಣ ಮಾತ್ರದಲ್ಲಿ ನಾಮಗಳು ಬದಲಾಗ್ತದೆ ಅಂತ.
ಹಿಂದಿನ ದಿನ ಪೂಜೆ ನಿಜವಾಗ್ಲೂ ತುಂಬ ಚೆನ್ನಾಗಾಯಿತು. ನಾವು ಫುಲ್ ಹೋಮ ಎಲ್ಲ ಆಗೋವರೆಗೂ ಕೂಡ ಒಳಗೆ ಕೂತಿದ್ವಿ. ನಾನು, ನಮ್ಮ ಅತ್ತಿಗೆ ಇಬ್ಬರು. ಎಲ್ಲರೂ ಹೋಮ ಹಾಕ್ತಿದ್ದಂಗೆ ಹೊರಗಡೆ ಬರೋಕ್ಕೆ ಶುರು ಮಾಡಿದ್ರು. ಬಟ್ ನನಗೆ ನಮ್ಮ ನಾದಿನಿ, ಅಂದರೆ ನಮ್ಮ ಯಜಮಾನ್ರವ್ರ ಅಕ್ಕ ಅವ್ರದ್ದು ಗೃಹ ಪ್ರವೇಶ ಆದಾಗಲೇ ನನಗೆ ಗೊತ್ತಾಗಿದ್ದು, ಎಲ್ಲೇ ಹೋದರೂ ಹೋಮದಲ್ಲಿ ಹೊರಗಡೆ ಹೋಗಬಾರ್ದು, ಒಳಗೆ ಕೂತಿರಬೇಕು ಅಂತ. ಯಾಕಂದರೆ ಆ ಹೋಮದಲ್ಲಿ ಅಂತ ಒಂದು ಪಾಸಿಟಿವ್ ವೈಬ್ಸ್ ನಮಗೆಲ್ಲರಿಗೂ ಸಿಗುತ್ತೆ ಅನ್ನೋ ಕಾರಣಕ್ಕೆ.
ನೋಡಿ, ಎಲ್ಲ ಹೋಗ್ತಾ ಇದೀವಿ ಜರ್ನಿ.
ಅಂತ ಹೇಳು.
ನಮ್ ಚೆರಿ ಮರಿನೂ ಹೇಳ್ತೈತಪ್ಪ ಈಗ ಹಾಯ್ ಫ್ರೆಂಡ್ಸ್ ಅಂತ.
ಆಯ್ತು
ಇದು ಡೆಡ್ ಎಂಡ್ ಕಾಣಿಸ್ತೈತಲ್ಲ.
ಹೇಳವ.
ಇಲ್ಲ ಇಲ್ಲ, ಸ್ಟ್ರೈಟ್ ಅಲ್ಲಿ ಅಲ್ಲಿ ಲೆಫ್ಟ್ ತಗೋಬೇಕು.
ಎಲ್ಲ ಗೃಹ ಪ್ರವೇಶ ಮಾಡಿಸ್ಕೊ ಹೋಯ್ತಾವಿ ಅಂತ ಹೇಳೆ.
ಎಲ್ಲ
ಯಾರು ಕಾಣಿಸ್ತಾ ಇಲ್ಲ.
ಕತ್ಲೆ ಕತ್ಲೆ ಫ್ಲಾಶ್ ಲೈಟ್ ನೋಡಿ, ಕತ್ಲೆ ಹೋಯ್ತಾ ಇದೀವಿ ನಾವು, ಬರೀ ಲೇಡೀಸ್.
ಕತ್ತ ಕತ್ತಲೆ ಎಲ್ಲ ಕತ್ತಲೆ ಬೆಳಕು.
Hi friends.
Hi, ಜೋರಾಗಿ ಹೇಳ್ರಿ, ಇನ್ನೆಲ್ಕ ಹತ್ತೀರಿ.
ಏನ್ ಗೊತ್ತಾ, welcome to our Sushma channel ಅನ್ಬೇಕು, ಸಿರಿಮರಿ ಚಾನಲ್ ಅಲ್ಲ, ಸುಷ್ಮಾತೆ ಚಾನಲ್.
ನೀನ್ ಹೇಳಪ್ಪ hi friends ಅಂತ. ಅವನ್ ಫೋನ್ ಸಿಕ್ಬಿಟ್ರಿ ನೇನು ಬಿಡಿ.
ಹಾಯ್ ಫ್ರೆಂಡ್ಸ್, ಇವತ್ತು ಸ್ಯಾಟರ್ಡೆ.
ಇದೊಂದ್ ಸ್ವಲ್ಪ ಹಾಯ್.
ಆ ಸ್ಯಾಟರ್ಡೆ.
ಹೋಗಿದ್ದಲ್ವಾ ನಾವು?
ಇವತ್ತು ಸ್ಯಾಟರ್ಡೆ ಅಲ್ಲ, ಸಂಡೇ.
ಯಾವಾಗ? ಈಗ ಹೌದು.
Welcome to my blog ಅನ್ಬಿಟ್ಟು ಅವ ಹೇಳೋದು.
ಅವ್ನ ನೀವ್ ಹಿಂಗ ಸ್ಟ್ರೇಟ್ ಅಂತ ಕೇಳಿದ್ರಿ ಗೊತ್ತಾ? ಈ ರೋಡಲ್ಲೇ ಕೇಳಿದವ ಅವನು, ಲೆಫ್ಟ್ ತಗೋಬೇಕಾ ಸ್ಟ್ರೇಟ್ ಹೋಗ್ಬೇಕಾ ಅಂತ.
ಅದೇ ನಿಮ್ಮಮ್ಮ ಬ್ಲಾಗ್ ಯಾವಾಗ ಶುರು ಬಿಡುತ್ತೋ ಅವಾಗ ಹೇಳ್ಕೊತದಿ ಮಾತ್ನ.
ನಾನು ಅದೇ ರೂಟ್ ಹಾಕಿದ್ದೀಗ, ಅಂಜನಾಪುರ ಅಂತ.
ನಾವ್ ಈಗ ಹೇಳ್ತಾ ಇದೀವಿ ಸುಮ್ಮನೆ.
ನೋಮನ್ನ ಕಾರಲ್ಲಿ ಕುತ್ಕೊಂಡು ಟ್ರೋಲ್ ಮಾಡ್ತಾರೆ ಫ್ರೆಂಡ್ಸ್.
ಆ ಕಡೆನೇ ತೋರಿಸ್ತಾ ಇತ್ತು. ಆದ್ರೆ ಅದು 33 ನಿಮಿಷ, ಇದು 33 ನಿಮಿಷ ಹಂಗೆ.
ಗುಡ್ ನೈಟ್ ಅನ್ಬಿಟ್ಟು ಮಲ್ಕೊಳ್ತಾ ಇರ್ತಾರೆ.
ನೈಟ್ ಊಟ ಎಲ್ಲ ಮಾಡ್ಕೊಂಡು ಈಗ ಅಮ್ಮ ಮನೆಗೆ ಬಂದ್ವಿ. ಯಾಕಂದರೆ ಇಲ್ಲೇ ಚಿಕ್ಕಮ್ಮ ಉಳ್ಕೊಳ್ತೀನಿ ಅಂತ ಹೇಳಿದ್ರು. ನೀವೆಲ್ಲ ಹೋಗಿ ಬೆಳಿಗ್ಗೆ ರೆಡಿಯಾಗಿ ಇಲ್ಲಿಗೆ ಬನ್ನಿ, ನಾನು ಇಲ್ಲೇ ಇರ್ತೀನಿ ನಮ್ಮ ಅಕ್ಕನ ಜೊತೆ ಮಾತಾಡಿಕೊಂಡು ಅಂತ ಆಂಟಿ ಹೇಳಿದ್ರು. ಹಾಗೆ ಅಪ್ಪನೂ ಕೂಡ ಕೂತಿದ್ರು. ಇಲ್ಲಿ ಅಪ್ಪನ ಫಸ್ಟು ಮಾತಾಡ್ಸೋದಕ್ಕೆ ಹೋಗಲೇ ಇಲ್ಲ, ಯಾಕಂದರೆ ನಾವು ಒಳಗೆ ಬರ್ತಾ ಇದ್ದಂಗೆ ಅವ್ರು ಬೈಯೋದಕ್ಕೆ ಶುರು ಮಾಡಿದರು. ಇಷ್ಟೊತ್ತಲ್ಲಿ ನೀವು ಬಂದಿದ್ದೀರಲ್ಲ 10 ಗಂಟೆ ರಾತ್ರಿಯಲ್ಲಿ, ಬೇಗ ಬರೋದಕ್ಕಾಗ್ತಾ ಇರಲಿಲ್ವಾ ಹಾಗೆ ಹೀಗೆ ಅಂತ. ಬಟ್ ಬೇಗ ಬರೋದಕ್ಕೆ ಎಲ್ಲಿ ಟೈಮ್ ನಮಗೆ, ಅಲ್ಲಿ ಪೂಜೆ ಮುಗ್ದಿದ್ದೇ ಲೇಟ್ ಆಯಿತು. ಆಮೇಲೆ ಊಟ ಮಾಡಿ ಬರೋದು ಸ್ವಲ್ಪ ಲೇಟ್ ಆಯಿತು. ಆದರೂ ಸೇಫಾಗಿ ಹೋಗಿ ಸೇಫಾಗೇ ಬಂದ್ವಿ, ಏನೂ ತೊಂದರೆ ಆಗಲಿಲ್ಲ. ಇಲ್ಲಿ ಬೆಳಗ್ಗೆ ಎದ್ದು ತಿಂಡಿಗೆಲ್ಲನೂ ಕೂಡ ನನ್ನ ತಂಗಿ ರೆಡಿ ಮಾಡ್ಕೊತಾ ಇದ್ರು. ಹಾಗೆ ಇಲ್ಲಿ ನಮ್ಮ ಚೋಟುನ ಬೆಳಗ್ಗೆ ರೇಗಿಸ್ತಾ ಇದ್ವಿ, ಗೋಳಿಕೊತಾ ಇದ್ವಿ. ಯಾಕಂದರೆ ಮುದ್ದು ಮುದ್ದಾಗಿ ಮಾತಾಡ್ತಾನೆ, ಮೊದಲೇ ಹಳ್ಳಿ ಹುಡುಗ ಕೇಳಬೇಕಾ, ಜೋರು ಜಬರ್ದಸ್ತ್ ಜಾಸ್ತಿ ನಮ್ಮ ಹುಡುಗಂದು.
ನೋಡಿ ಜೋರು ಮಾಡೋದು ಅಲ್ಲಿ. ಯಾರು ಹೇಳಿದ್ದು? ಯಾರು ಹೇಳಿದ್ದು ನಿಮ್ಮ ತಾತನಂತ? ನಮ್ಮ ಅಪ್ಪಂದದು. ಹಾಂ, ಇನ್ನೇನು ಆಡ್ತಾರೆ, ಇನ್ನೇನು ಆಡ್ತಾರೆ?
ಹುಡುಗಾಟ ಆಡ್ತಾ ಇದ್ಯಾ? ತಾತನಂತೆ. ಅಪ್ಪ ಆದ್ಮೇಲೆ ನಿಮ್ ತಾತ ಫಸ್ಟು.
ಜೋರು ಮಾಡ್ತಾನೆ ನಮಗೇನೆ. ನಮ್ಮಪ್ಪ ಅವ್ರದ್ದು ಅಂದರೆ ಯಾರಿಗೆ ಜೋರು ಮಾಡ್ತಾನೋ ಗೊತ್ತಿಲ್ಲ ಅವನು. ಸುಂದ್ರ.
ಅಪ್ಪ ಅವನ ವಯಸ್ಸಲ್ಲಿ
ಹ್ಞೂ. Hi hi, good morning. Hi friends, good morning friends. ಎಲ್ಲ ಇವಾಗ ಎದ್ದಿದ್ದಾರೆ ಫ್ರೆಂಡ್ಸ್. ನಮ್ಮ ಪಾರ್ಥಂದು ಅಲ್ಲ ಪಾರ್ಥ 6 ಇವತ್ತು ಲೇಟ್. ನೋಡಿ ಅಲ್ಲಿ ನನ್ನ ಮಗ ಲೀಡರ್ ಆಗಿದ್ಕೆ ಫ್ರೆಂಡ್ಸ್, ಸ್ಕೂಲಿಗೆ ರಜಾ ಹಾಕ್ದಂಗೆ ಹೋಗ್ತಾವನೆ.
ಹಿಂದಿಲ್ ಏನೋ ಅಂತಾರೆ ಅದಕ್ಕೆ,
ಅಚ್ಚು, ಏನು ಬೇಕು ಹೇಳು, ಏನು ಬೇಕು ಅಂತ ಕೇಳಿದ್ದೀನಿ ಟಿವಿಲಿ. ಏನು ಬೇಕು ಅಂತ ಕೇಳಿದೆ ಹೇಳು.
ಯಾವ್ದೊಂದು
ಆನೆ ಆನೆ ಅಂದ, ಸುಳ್ಳು ಹೇಳ್ತೀಯ ನೀನು. ಏನು ಬೇಕು ಅಂದಿದ್ದು? ಹಾಂ, ಏನು ಬೇಕಂತ ಹೇಳಿದೆ ಹೇಳು.
ಮರ್ತೆ ಹೋದ ಆಲೆ.
ಮತ್ತು ಇದು ಬೆಳಗ್ಗೆಯಿಂದ ವ್ಲಾಗ್ ಕಂಟಿನ್ಯೂ ಆಗಿತ್ತು. ಬೆಳಗ್ಗೆ ಚಿಂಟು ಮತ್ತು ಚೈತು ಸ್ಕೂಲಿಗೆ ಹೋದರು. ಯಾಕಂದರೆ ಚೈತನ್ಯಂಗೆ ಸ್ವಲ್ಪ ವರ್ಕ್ಸ್ ನಡೀತಾ ಇತ್ತು. ಅಂದರೆ ಅವ್ಳಿಗೆ ನೋಟ್ಸ್ ಎಲ್ಲನೂ ಕೂಡ ತುಂಬ ಪೆಂಡಿಂಗ್ ಉಳ್ಕೊಂಬಿಡುತ್ತೆ, ನಾನು ಹೋಗಿಲ್ಲ ಅಂದರೆ ನಾನು ಬರೋದಿಲ್ಲ ಅಮ್ಮ ಅಂದರು. ಇನ್ನು ಚಿಂಟು ಲೀಡರ್ ಆಗಿಬಿಟ್ಟಿದ್ದಾನೆ ಇವಾಗ, ಹಾಗಾಗಿ ಅವನು ರಜಾ ಇಲ್ದಂಗೆ ಅವನು ಸ್ಕೂಲ್ಗೆ ಹೋಗಬೇಕು, ಅದಕ್ಕೋಸ್ಕರ ಅವನು ಕೂಡ ಬಂದಿಲ್ಲ. ನಮ್ಮ ಮನೆಯವರು, ನಾವು, ಅಮ್ಮ ಎಲ್ಲರೂ ಕೂಡ ಈಗ ಹೊರಟಿದ್ದೀವಿ. ಇಲ್ಲಿ ಅಕ್ಕ ತಂಗಿ ಇಬ್ಬರು ಸೂಪರಾಗಿ ರೆಡಿಯಾಗಿದ್ದರು. ಹೋಗಿದ ತಕ್ಷಣ ಫಸ್ಟು ಇಬ್ಬರೂ ನಿಲ್ಲಿಸಿ ಫೋಟೋ ತೊಗೊಂಡ್ವಿ.
ಆಂಟಿ ರೆಡಿ ಅವಳಿಗೆ ಕೊಟ್ಬಿಡಿ, ಹಾಕೊಳಕ್ ಹಾಕೊಂತಲ್ಲ. ಏಯ್, ನಾ ಹಿಂಗೆ ಇಟ್ಕೊಂಡೆ. ಇಲ್ಲಿ ಅಮ್ಮ ಈ ಕಡೆ.
ಮಳೆ ಬರೋ.
ನಾನು ನೀನು ಯಾವಾಗ್ಲೂ ಕಾಣಿಸ್ತಾ ಇರ್ತೀವಿ ಮಗ್ನೆ. ನೀ ಎಲ್ಲೋದ್ರು ನಾನು ನೀನು ಜೊತೆ ಜೋಡಿ ಮಗಳು. ಸ್ಮೈಲಿಂಗ್.
ಓ, ನೀವಿಬ್ರು ಕಲರ್ ಒಂದೇ ತರ ಬಟ್ಟೆ.
ಎಸ್, ನಂದು ನನ್ನ ಮಗಳು ಒಂದೇ ತರ ಹಾಕೊಂಡ್ಬಿಡ್ತೀವಿ ನಾನೇ ನನ್ನ ಮಗಳು ಇಬ್ರು.
ಅತ್ತೆ ಸೊಸೆ ಇಬ್ರು ಒಂದೇ ತರ. ನೋಡು, ಸೇಮ್.
ನಾನು ಸೀರೆ ಬೇರೆ ಇತ್ತು, ಬ್ಲೌಸ್ ಆಗ್ಲಿಲ್ಲ,
ಹೌದಾ?
ಅದಕ್ಕೆ ನನ್ನ ಬಂಗಾರಿಗೆ ಬೇಜಾರಾಗತ್ತೆ ಅಂತ ನಾನು ಹಾಕೊಂಡ್ಬಿಟ್ಟಿದ್ದೀನಿ.
ನಂದು ಇತ್ತು ಸೇಮ್ ಇದು ಗ್ರೀನು. ಹಾಕೊಂಡು ಹಾಕೋ.
ಹಾಗೆ ಹೋಗ್ತಾ ಈಗ ಇಲ್ಲಿ ಹೂವು ತೊಗೊತಾ ಇದ್ದೀವಿ. ಯಾಕಂದರೆ ಎಲ್ಲರೂ ಹೆಣ್ಮಕ್ಳಿರೋದು ಸೀರೆ ಉಟ್ಕೊಂಡಾಗ ಆ ಒಂದು ಫುಲ್ ಲುಕ್ ಕ್ಲಿಯರ್ ಆಗಬೇಕು ನೋಡೋದಕ್ಕೆ ಅಂತಂದರೆ ಹೂವು ಮುಡಿದ್ರೇ ಆ ಲುಕ್ ಫೀಲ್ ಫುಲ್ಫಿಲ್ ಅಂತ ಹೇಳ್ಬೋದು. ಹಾಗಾಗಿ ಅಮ್ಮ ಎಲ್ಲರಿಗೂ ಇಲ್ಲಿ ಹೂವು ತೊಗೊಂಡ್ರು. ಎಲ್ಲರೂ ಜಡೆ ತುಂಬ ಹೂವು ಮುಡ್ಕೊಂಡ್ವಿ, ಮುಡ್ಕೊಂಡು ಹೋದ್ವಿ. ನಾವು ಹೋಗೋ ಮುಂಚೆ ಆಲ್ರೆಡಿ ಅಪ್ಪ ಹೋಗಿ ಅವ್ರ ತಂಗಿಯವ್ರ ಜೊತೆ ಎಲ್ಲ ಮಾತಾಡಿ ಅವ್ರು ನಮಗಿಂತ ಮೊದಲೇ ಊಟ ಎಲ್ಲನೂ ಮಾಡಿ ಕೂತ್ಕೊಂಡ್ಬಿಟ್ಟಿದ್ರು ಅಪ್ಪ. ಹಿಂದಿನ ದಿನ ಹೋಗೋಕ್ಕಾಗಿರ್ಲಿಲ್ವಲ್ಲ, ಹಾಗಾಗಿ ಬೆಳಗ್ಗೆ ಬೇಗನೆ ಹೋಗಿದ್ರು. ಮತ್ತು ಅವ್ರಿಗೂ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಅಲ್ಲಿ ಮಾತಾಡ್ಸ್ಕೊಂಡು ಮುಗಿಸ್ಕೊಂಡು ನನ್ನ ಹತ್ರ ಅವ್ರು ಹೊರಟರು. ನಾವಿಲ್ಲಿ ಫುಲ್ ನಮ್ಮದೊಂದು ಲೇಡೀಸ್ ಗ್ಯಾಂಗ್ ಅನ್ನೋ ಥರ ಫೋಟೋ ತೊಗೊಳ್ತಾ ಇದ್ದೀವಿ. ನಮ್ಮ ಚರಿ ಮರಿ, ನಮ್ಮ ಮನೆಯವರು ಇಬ್ಬರು ಎಲ್ಲೋ ಒಂದು ಕಡೆ ಹೋಗಿ ಅವ್ರ ಪಾಡು ಅವ್ರದ್ದೇ ಲೋಕದಲ್ಲಿ ಅವ್ರು ಕೂತ್ಬಿಟ್ಟಿದ್ರು. ನಮ್ಮ ಪಾರ್ಥನ್ ಕೈಗೆ ಫೋನ್ ಕೊಟ್ಟು ನೀಟಾಗಿ ವೀಡಿಯೋ ಮಾಡು ಮಗ ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ಪು ಎಲ್ಲ ನಿಂತ್ಕೊಂಡು ಒಂದು ಫೋಟೋ ತೊಗೊಳ್ಳೋಣ ಅಂತ, ಹಂಗೂ ಒಂದು ರೀಲ್ಸ್ ಮಾಡೋಣ ಅನ್ನೋ ಒಂದು ನನ್ನ ತಲೆಗೆ ಬಂದಿತ್ತು. ಯಾಕಂದರೆ ಅಮ್ಮಂದಿರ ಜೊತೆ ಮಕ್ಕಳು, ನಾವು, ಸೊಸೆ ಎಲ್ಲರೂ ಇದ್ವಲ್ಲ, ಎಲ್ಲರೂ ನಿಂತ್ಕೊಂಡು ಒಂದು ರೀಲ್ಸ್ ಮಾಡೋಣ ಅಂತಲೂ ಕೂಡ ಅನ್ಕೊತಾ ಇದ್ದೆ. ಬಟ್ ಏನಂದರೆ ನಾಚ್ಕೊತಾರೆ ಸ್ವಲ್ಪ ಎಲ್ಲರೂ ಕೂಡ, ಅದಕ್ಕೋಸ್ಕರ ಸುಮ್ಮನೆ ಯಾಕೆ ಎಲ್ಲನೂ ಕಷ್ಟಪಟ್ಟು ಎಳೆದು ಎಳೆದು ಮಾಡೋದು ಅನ್ನೋ ಒಂದು ಕಾರಣಕ್ಕೆ ಮಾಡಿಲ್ಲ. ಜಸ್ಟ್ ನಿಂತ್ಕೊಂಡು ಫೋಟೋ ತೊಗೊಂಡ್ವಿ. ಅಂದರೆ ಸ್ಟೆಪ್ ಬೈ ಸ್ಟೆಪ್ ನಿಂತ್ಕೊಂಡು ಫೋಟೋ ತೊಗೊಳ್ಳೋಣ ಅಂತ ಹೇಳಿ ನಿಂತ್ಕೊಂಡಿದ್ದು. ಆಮೇಲೆ ನಮ್ಮ ಸವಿತಕ್ಕವರು, ನೀವು ನಾನು ಆಲ್ರೆಡಿ ಹೇಳಿದ್ದೀನಿ, ನಮ್ಮ ಅಪ್ಪ ಅವರ ಸೋದರ ಮಾವ ಅವರ ಹೆಂಡತಿಯ ಮಗಳು ಇವರು. ನಮ್ಮ ಎಲ್ಲ ರಿಲೇಷನ್ ಸ್ವಲ್ಪ ದೊಡ್ಡ ದೊಡ್ಡದಾಗಿದೆ ಹೇಳಬೇಕು ಅಂದರೆ. ನೀವು ಆಮೇಲೆ ಮತ್ತೆ ಕೇಳ್ತೀರಾ ಫ್ರೆಂಡ್ಸ್, ಯಾಕೆ ಮತ್ತೆ ಯಾರೂ ಬಂದಿಲ್ವಾ ಸುಷ್ಮಾ, ಹೋಗಿಲ್ವಾ ಅಂತೆಲ್ಲ ಕೇಳೋಕ್ಕೆ ಹೋಗಬೇಡಿ. ಹೇಗೆ ಅಂದರೆ ಎಲ್ಲರ ಜೊತೆಯೂ ನಾವು ತುಂಬ ಚೆನ್ನಾಗಿರ್ತೀವಿ. ಏನಾದರೂ ಫಂಕ್ಷನ್ಸ್ ಇದ್ದರೆ ಅಥವಾ ಏನಾದರೂ ಒಂದು ವಿಶೇಷ ಇದ್ದರೆ ಅವ್ರು ನಮ್ಮ ಮನೆಗೆ ಬರೋದು, ನಾವು ಅವ್ರ ಮನೆಗೆ ಹೋಗೋದಿರುತ್ತೆ. ಇನ್ನೆಲ್ಲ ಮಿಕ್ಕಿದಾಗ ಅವರವರು ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಯಾಕಂದರೆ ನಮ್ಮ ಸವಿತಕ್ಕ ಅಂತ ಈಗ ಏನು ಹೇಳ್ತಾ ಇದ್ದೀನಿ, ಅವರು ಮತ್ತು ಅವ್ರ ಪಕ್ಕ ಇರೋ ಕವಿತಕ್ಕ ಅಂತ ಹೇಳಿ ಅವರೆಲ್ಲ ವರ್ಕ್ ಮಾಡ್ತಾರೆ, ಜಾಬ್ ಹೋಗುವಂಥವ್ರು. ಇನ್ನು ನಮಗೂ ನಮ್ಮ ಮಕ್ಕಳಿರ್ತಾರೆ, ಇನ್ನು ನಮ್ಮ ಆಂಟಿಯವರೆಲ್ಲ ಊರಲ್ಲಿರುವಂಥದ್ದು. ಎಲ್ಲರೂ ನಾವು ಫ್ರೀ ಆದಾಗ ಮಾತ್ರ ಅಥವಾ ಏನಾದರೂ ಒಂದು ವಿಶೇಷತೆ ಇದೆ ಅಂದಾಗ, ಅವಶ್ಯಕತೆ ಇದೆ ಅಂದಾಗ ಸೇರ್ತೀವಿ ಹೊರತು ಅದು ಬಿಟ್ಟು ಪದೇ ಪದೇ ಹೋಗ್ತಾ ಇರೋದು ಬರ್ತಾ ಇರೋದು ಅನ್ನೋದು ಇರೋದಿಲ್ಲ. ಆಮೇಲೆ ನೆಕ್ಸ್ಟು ನೀವು ಯಾರು ನೋಡಿಲ್ಲ ಬಂದಿಲ್ಲ ಅಂದರೆ ಮತ್ತೆ ಕೇಳ್ತಾನೆ ಇರ್ತೀರ, ಇವ್ರು ಯಾಕೆ ಬಂದಿಲ್ಲ, ಇವ್ರು ಯಾಕೆ ಹೋಗಿಲ್ಲ ಅಂತ. ನಾನು ಅದಕ್ಕೆ ಈಗಲೇ ಎಲ್ಲ ಕ್ಲಾರಿಟಿ ಕೊಟ್ಬಿಡ್ತಾ ಇದ್ದೀನಿ. ನಮಗೇನಂದರೆ ಅವಶ್ಯಕತೆ ಸಿಕ್ಕಾಗ ಇದ್ದಾಗ ಎಲ್ಲರ ಜೊತೆನೂ ಸೇರ್ತೀವಿ, ಇಲ್ಲ ಅಂತಂದಾಗ ಫೋನ್ ಕಾಂಟ್ಯಾಕ್ಟಲ್ಲಂತೂ ಇದ್ದೇ ಇರ್ತೀವಿ. ವಾರಕ್ಕೆ ಒಂದ್ಸಲ ಏನಾದರೂ ಎಲ್ಲರ ಜೊತೆನೂ ಮಾತಾಡುವಂತ ಅಂತೂ ಇದ್ದೇ ಇರುತ್ತೆ. ಬಟ್ ಈಗಂತೂ ನಮ್ಮ ಚರಿಮರಿ ಜೊತೆ ದಿನ ಮಾತಾಡ್ತಾನೆ ಇರ್ತೀವಿ. ನಮಗೆ ಎಲ್ಲ ಫೋಟೋದಲ್ಲೂ ನಮ್ಮ ಚರಿಮರಿ ಒಬ್ಬರು ಮಿಸ್ ಆಗಿ ಹೋಗ್ಬಿಟ್ರು. ಯಾಕಂದರೆ ಅವರು ಅವ್ರ ಮಾವ ಆಯಿತು ಅವರಾಯಿತು ಅಂತ ಅವ್ರ ಮಾವನ ಜೊತೆ ಹೊರಟೋಗಿದ್ರು. ಹೇಗಿದೆ ನಮ್ಮ ಒಂದು ಸ್ಟೆಪ್ ಬೈ ಸ್ಟೆಪ್ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋವಂಥದ್ದು. ಇದು ನನ್ನ ತಂಗಿ ಐಡಿಯಾ. ಎಲ್ಲರೂ ಹಿಂಗೆ ನಿಂತ್ಕೊಂಡು ಫೋಟೋ ತೊಗೊಳ್ಳೋಣ ಅಂತ ಹೇಳಿ ನನ್ನ ತಂಗಿ ಕೊಟ್ಟಿದ್ದ ಐಡಿಯಾ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ವಿ ಎಲ್ಲರೂ ಕೂಡ. ನಮ್ಮ ಅಕ್ಕ ಎಲ್ಲರಿಗೂ ಇಲ್ಲಿ ಕಾಯಿ ಕೊಡ್ತಾಯಿದ್ರು, ನಾನು ಇಲ್ಲಿ ರೇಗಿಸ್ತಾ ಇದ್ದೆ ಅವರನ್ನು, ಬರೀ ಗಂಡು ಮಕ್ಳಿಗೆ ಮಾತ್ರ ಕಾಯಿ ಕೊಡೋದು, ಹೆಣ್ಮಕ್ಳಿಗೆ ಕೊಡೋದಿಲ್ವ ಅಂತ. ಹಾಗೆ ಊಟನೂ ಅಷ್ಟೇ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ನನಗಂತೂ ಬೇಳೆ ಹೋಳಿಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಯಾಕಂದರೆ ಅವಾಗ ತಾನೇ ಅಲ್ಲೇ ಮಾಡಿ ಬಿಸಿ ಬಿಸಿದು ಕೊಡ್ತಾಯಿದ್ರು. ಹೋಳಿಗೆ ಆಗ್ಬೋದು, ಪೂರಿ ಆಗ್ಬೋದು, ಊಟ ಎಲ್ಲನೂ ಕೂಡ ಸೂಪರಾಗಿತ್ತು. ರಾತ್ರಿಯೂ ಕೂಡ ತುಂಬ ಚೆನ್ನಾಗಿತ್ತು, ಬೆಳಗ್ಗೆನೂ ಕೂಡ ತುಂಬ ಚೆನ್ನಾಗಿತ್ತು. ಯಾಕಂದರೆ ನಾವು ಎಲ್ಲೇ ಹೋದರೂ ಫಸ್ಟು ಒಂಥರ ಹೇಗೆ ಅಂದರೆ ಪೂಜೆ ಹೇಗಿದೆ, ಮನೆ ಹೇಗಿದೆ ಎಲ್ಲ ನೋಡಾದಮೇಲೆ ನೆಕ್ಸ್ಟ್ ನೋಡೋದೇ ಊಟ ಹೇಗಿದೆ ಅಂತ. ಎಲ್ಲನೂ ಕೂಡ ಸೂಪರಾಗೇ ಇತ್ತು.
ಅತ್ತೆ ಸೊಸೆ ಇಬ್ರು ನೀವೇ
ಯಾರ್ ರೆಡಿ ಮಾಡ್ಕೊಟ್ಟಿದ್ದು ಹೇಳಿ ಇವತ್ತು ಅವಳನ್ನ?
ನೋಡು.
ಯಾರವ ರೆಡಿ ಮಾಡಿದ್ದು? ಒರ್ಸ್ಕೊಳಕ್ ಕೊಡಿ ಅಂದಂತೆ. ಏನು ಇಲ್ಲ, ನಿಮ್ಮ ಅಮ್ಮನ್ ಸೀರೆಗೆ ಹೋಗಿ ಒರ್ಸೋಗು ಅಂದ್ರೆ ನಮ್ಮ ಅಮ್ಮನ್ ಸೀರೆಗೆ ಒರ್ಸಲ್ಲ, ಅತ್ತೆ ಸೀರೆಗೆ ಒರ್ಸ್ತೀನಿ ಅಂದಂತೆ. ನೀನು ಅತ್ತೆ ಫೋಟೋ ತೆಗಿತಾ ಇದೀಯ ನೋಡು.
ಆ
ನೀನು ಇಲ್ಲ ಅಂದ್ರೆ ನೀನ್ ಸೀರೆ ಕೊಡ್ತೀನಿ.
ಹೌದವಾ?
ನೋಡ್ದ, ಅತ್ತೆ ಸೀರೆಗೆ ಒರೆಸ್ತೀನಿ ಅಂದ್ಲಂತೆ.
ಸರಿ, ಮಮ್ಮಿ ಸೀರೆಗೆ ಒರ್ಸು ಅಂತ ಮಮ್ಮಿ ಸೀರೆಗೆ ಒರ್ಸ್ಬೇಕು ತಾನೆ, ಅತ್ತೆ ಸೀರೆಗೆ ಒರ್ಸ್ತೀನಿ ಅಂದಂತಲ್ಲ.
ಅತ್ತೆ ಬೇಕು ಅಂತ ಬಂದ್ಲು.
ನೋಡ್ದ,
ಏನವಾ ಹೌದಾ? ನನ್ ಸೀರೆ ಕೊಡ್ಸ್ತೀಯಾ?
ನೋಡ್ದೇನವ್ವ ಹೆಂಗವಳೆ ಸೊಸೆ, ಸೊಸೆ ಹೆಂಗೆ ನೋಡ್ದೆ?
ಮಾತಾಡ್ಸಲ್ಲ. ಚರಿ ಚರಿ ಚರಿ, ನಿನ್
ಹಾ
ಕೊಟ್ಲು ಕೈ ನಡಿಯೋಳು.
ನಿನ್
ಏನಂತೆ
ಯಾರ್ ರೆಡಿ ಮಾಡ್ಕೊಟ್ಟರು ಗೊತ್ತಿಲ್ವಂತ ಈಗ ಆಲೆ.
ಚರಿ ಮರಿ, ನೀನ್ ನನ್ ಸೀರೆಗೆ ಒರ್ಸ್ತೀಯವ? ನನ್ ಸೀರೆಗೆ ಒರ್ಸಕ್ ಬಂದ ಮಾವ ಹೇಳ್ತಾವ್ರಲ್ಲ ಮತ್ತೆ.
ನೋಡ್ದ, ಮಾವನೇ ಸುಳ್ಳು ಹೇಳ್ತಾ ಇರೋದು.
ಆ
ಆ
ನಿಮ್ಮ ಅಮ್ಮನ್ ಸೀರೆಗೆ
ಮಾವನೇ ಸುಳ್ಳು ಹೇಳ್ತಾ ಇರೋದು, ಮಾವ ಸುಳ್ಳು
ಟಿಶ್ಯೂ ಪೇಪರು ಯಾರ ಹತ್ರಕ್ಕೆ ಹೋದೆ ನೀನು? ಹೋಗಿದ್ದೆ ಯಾರ ಹತ್ರಕ್ಕೆ ಹೇಳು?
ಆ
ಟಿಶ್ಯೂ ಪೇಪರ್ ಕೊಟ್ಟಿದ್ ಬರ್ಸ್ಕೊಂಡ್ಲು, ಇಲ್ಲಾಂದ್ರೆ ಅತ್ತೆ ಅತ್ತೆ ಅಂತ ಬರ್ತಾ ಇದ್ ನಿನ್ಗೆ.
ಹೇಳ್ತಾವ್ರೆ. ಹ್ಮ್
ಶುಂದ್ರಿ ಶುಂದ್ರಿ
ಹಾ ಮಾವ.
ಇನ್ನೇನಿಲ್ಲ, ನಿಮ್ಮ ಅಮ್ಮಂಗ್ ಹೋಗಿ ಒರ್ಸು ಅಂದ್ರು.
ಹೇಳು. ಯಾ
ಮಾವನ್ ಸುಳ್ಳು.
ಮಾವ ಅಲ್ಲ ಸುಳ್ಳು, ನೀನೇ ಸುಳ್ಳು, ನೀನೇ
ನೋಡ್ರಿ,
ನೀನು ಸುಳ್ಳು ಹೇಳ್ತಾ ಇರೋದು.
ಸುಳ್ಳು ಹೇಳ್ತಾ ಇರೋದು.
ಅತ್ತೆ ಅತ್ತೆ, ಚರಿನ ಇಲ್ಲೇ ಬಿಟ್ಬಿಟ್ಟು ನಾವು ಹೋಗ್ಬಿಡೋಣ.
ಅಷ್ಟೇ ಇಷ್ಟೇ ನಡಿ ಮಗ, ನಾವು ಹೋಯ್ತಾರ ನಮ್ ಬಿಟ್ಬಿಟ್ಟು.
ಚರಿನ ಇಲ್ಲೇ ಬಿಟ್ಬಿಟ್ಟು ನಾವು ಹೋಗ್ಬಿಡೋಣ.
ಅಲ್ಲಿ ನನ್ನ ಸೀರೆಗೆ ನನ್ನ ಕೈ ಒರ್ಸ್ಕೊಂತೀನಿ ಅಂತ ಹೇಳೈತೆ ನಮ್ ಚರಿ ಮರಿ, ಬೇಡ ನಂಗೆ.
ಅದಕ್ಕೆ ಚರಿನ ಇಲ್ಲೇ ಬಿಟ್ಬಿಟ್ಟು ನಾವು ಹೋಗ್ಬಿಡೋಣ ಮನೆಗೆ.
ಒರ್ಸ್ತೀನಿ ಅಂತ ಹೇಳಿಲ್ಲ ಅವಳು, ಅತ್ತೆ ಬೇಕು ಅತ್ತೆ ತಗೋತೀನಿ ಅಂದಿದ್ದವಳು.
ಅತ್ತೆ ಬೇಕು ಅಂತ ನೀವು ಒರ್ಸ್ತೀನಿ ಅಂದಿಲ್ಲ ಅಂತ ಅವಳು.
ಅದಕ್ಕೆ ಸುಳ್ಳು ಅಂತ ಇರೋದು ಹಂಗಾರ ಅವಳು.
ಯಾಕವ ನೀವು ನಿಮ್ಮ ಅಮ್ಮನ ಸೀರೆಗೆ ಒರ್ಸ್ಲಿಲ್ಲವ ನೀನು? ಹೋಗಿ.
ಮುಚ್ಚಿರೆ ಅಮ್ಮನ್ ಬೇಡ,
ಸೀರೆಗೆಲ್ಲ ಒರ್ಸ್ಬಾರ್ದಲ್ಲ ಮಗ್ನೆ, ಅಲ್ವಾ? ಟಿಶ್ಯೂ ಪೇಪರ್ ಎತ್ಕೊಂಡು
ಹೊಸ್ತಾರಿ ನಿನ್ನೆನೆ ಹೊಸ್ಬೋತೀನಿ.
ಎಷ್ಟ್ ಬೇಗ ಚೇಂಜ್ ಮಾಡ್ಬಿಡ್ತೀಯ ಅಂದ್ರೆ ಪ್ರೇಟ್ನ ಇಷ್ಟೊತ್ತನಕ ಅತ್ತೆ ಒರ್ಸ್ತೀನಿ
ನೀ ಬರ್ತಾ ಅಂದ್ರೆ ಹೊಸ್ಬೋತೀನಿ, ಟೇಬಲ್ ಹತ್ರ ಅಷ್ಟೇ.
ಇವಂದ್ ಕೊರ್ಸ್ಬಿಡೋಣ ಕೋರ್ಟ್ಗೆ.
ಗಲೀಜಾಗ್ಬೇಕು, ಎಲ್ಲ ಗಲೀಜಾಗ್ಬೇಕು ನೋಡು, ಹೊಸ ಫೋಟೋ ಅಂತ ನಂಗೆ ತೋರ್ಸಲ್ ಬಂದಿ.
ಓ, ಈ ಕಡೆಕೊಂದು ಬಾಕ್ಲು ಇಟ್ಕೊಂಡವ್ರ ಇವರು.
ಫೈನಲಿ ಈಗ ನೀವು ನೋಡ್ಬೋದು ನಮ್ಮ ಅತ್ತೆ ಮಗಳ ಜೊತೆ ಫೋಟೋ ತೆಗೆಸ್ಕೊಳ್ತಾ ಇರೋದು. ಯಾಕೆ ಅಂತಂದರೆ ನಾವು ಫಸ್ಟು ಬಂದಾಗ ತುಂಬ ಜನ ಇದ್ದರು, ಅವರೆಲ್ಲ ಫೋಟೋಸ್ ತೊಗೊಳ್ತಾ ಇದ್ರು. ಓಕೆ, ಅವರೆಲ್ಲ ತೊಗೊಳ್ಳಿ, ಹಿಂದಿನ ದಿನ ಹೇಗೂ ಮನೆಯೆಲ್ಲ ನೋಡಿದ್ವಲ್ಲ ಅಂತ ಹೇಳಿ ನಾವು ಊಟಕ್ಕೆ ಹೊಟ್ಟೋದ್ವಿ. ಆ ನಂತರ ಊಟ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನಮ್ಮ ಅತ್ತೆ ಜೊತೆ ನಿಂತ್ಕೊಂಡು, ಅತ್ತೆ ಮಗಳ ಜೊತೆ ನಿಂತ್ಕೊಂಡು ಎಲ್ಲರೂ ಕೂಡ ಫೋಟೋ ತೆಗೆಸ್ಕೊಂಡ್ವಿ. ಚೆನ್ನಾಗಿತ್ತು ಈ ಒಂದು ಟೈಮ್ ಡೇ ಅನ್ನೋದೇನಿತ್ತು, ಚೆನ್ನಾಗಿ ಕಳೀತು. ಫ್ಯಾಮಿಲಿ ಜೊತೆ ಹೋಗಿದ್ದು ಗೊತ್ತಾಗಿಲ್ಲ ದಿನಗಳು. ಅಂದರೆ ಬ್ಯಾಕ್ ಟು ಬ್ಯಾಕ್ ಫ್ಯಾಮಿಲಿ ಮತ್ತೆ ಮತ್ತೆ ಸೇರುವಂಥ ಟೈಮ್ ಬಂತು. ಮತ್ತು ಇನ್ಯಾವುದೋ ಫಂಕ್ಷನ್ ಸದ್ಯದಲ್ಲಿ ಇಲ್ಲ ನನಗೆ ಗೊತ್ತಿರೋ ಹಾಗೆ. ಮತ್ತು ಇನ್ನೆಲ್ಲಿ ಇನ್ನೂ ಸೇರೋದಕ್ಕೆ ನಮಗೆ ನನ್ನ ಪ್ರಕಾರ ನಾನು ದಸರಾ ರಜೆನೇ ಬರಬೇಕು. ಆ ಟೈಮಲ್ಲೇ ಇನ್ನೆಲ್ಲ ಫ್ಯಾಮಿಲಿ ಸೇರುವಂಥದ್ದು. ಅಲ್ಲಿವರೆಗೂ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಅವರು ಬ್ಯುಸಿ ಇರ್ತಾರೆ, ನಾವು ಕೂಡ ನಮ್ಮ ಕೆಲಸದಲ್ಲಿ ತುಂಬಾ ಬ್ಯುಸಿ ಆಗ್ತೀವಿ.
ಏನದು ಬಂಗಾರಿ? ಅಮ್ಮ, ನೀವು ಬೇರೆ ತೆಗಿತಾ ಇದೀರ, ಗುದ್ಗಿತೈತ್ರಿ. ಏನಂತೈತವ ಅದು?
ಇವೆಲ್ಲ ಅಂಬ ಅನ್ನಲ್ಲ, ಬೇರೆ ತರ ಅಂತವೆ.
ನಾಟಿ ಹಸುಗಳಲ್ವಾ?
ಏನಂತೈತವ ಅದು?
ಹಾ, ಸೌಂಡೇ ಬೇರೆ ತರ ಬರುತ್ತಣ್ಣ ಇದ್ರದ್ದು.
ಹೆಂಗಂತೈತವ? ಬೌ ಅಂತೈತ ಅದು?
ಬೌ ಅಂತ ಎಲ್ಲ.
ಮೌ ಅಂತೈತ?
ಆ ಜೋಡ ಕಿವಿ ಕೇಳಿಸ್ತಾ ಇರಲ್ಲ ನಂಗೆ.
ಈಗ ಇವ್ರು ಇರೋ ಮನೆಗೂ ಇವ್ರಿಗೂ.
ಹಂಗೆ ನೋಡಿ ಇಲ್ಲಿ ಎಷ್ಟು ಅಂಬ ಹೋಗ್ತಾ ಇದಾವೆಲ್ಲ.
ಆ ಚಿಕ್ಕ ಅಮ್ಮ ಇದೆ.
ಓ, ನಿಂತರ ಪುಟ್ಟು ಪುಟ್ಟು ಮರಿಯದು, ಪುಟ್ಟು ಮರಿಯದು.
ಅದೊಂದು ಇನ್ನೆಲ್ಲ ಕರೆಕ್ಟ್ ಇದೆ.